ಹೇಳಿರೆ ಕೇಳಲ್ಲ, ಹೋಗ್ರಿ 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 ಅಂದಂತೂ ಸಾಕಾಗುತ್ತೆ. ಹ್ಞೂ ನನ್ಗಾಲೇನೆ ಹೇಳಿ ಹೇಳಿ ಸಾಕಾಗೈತಿ. ಅದಕ್ಕೆ ತೆಗ್ದೇಸಿತೀನಿ ಬ್ಯಾಗ. ಹ್ಞೂ ತಾಂಡು ಹೋಗ್ಲೇಡಸಿ. ನಾನು ಒಳ್ಳೆ ಮಾತನ್ನ ಎಷ್ಟು ಹೇಳೋಣ? ಹ್ಞೂ ಥೂ, ಕೈ ಬಾಯಿ ಸುದ್ವಿಲ್ಲ, ಇಂಥವ್ರು ನಿಕ್ಕೊಂಡ್ರ ಅಂತಲ್ಲ. ಹ್ಞೂ ನಾನೇನ ಬಿಡು ಹೋಗ್ಲಿ ಅಂತ ಹೇಳಿ ನಮ್ಮ ಅಯ್ಯಪ್ಪನ ಮಾತು ಮೀರಿ ಇಕ್ಕೊಂಡಿದ್ಕೆ ಇಂಥವೇ ಮಾಡೋದಿವ್ರು.
ಅಕ್ಕ ಅಕ್ಕ ಯಾಕೆ ಯಾಕ ಯಾಕೆ ನಮ್ ಬ್ಯಾಗ್ ತೆಗ್ದು ಹೊರಕ್ಕೆ ಸಿಕ್ತೀಯ?
ಏ ಕಳ್ಳಿ ಕಳ್ಳಿ ನೀನು, ನೆನ್ನೆಸ್ ನೋಡಿದ್ರೆ ಇನ್ನೂರು ರೂಪಾಯಿ ದುಡ್ಡು ಹೊತ್ಕೊಂಡಿದ್ದಿ, ಇವತ್ತು ಐನೂರು ರೂಪಾಯಿ ದುಡ್ಡು ಹೊತ್ಕೊಂಡಿದ್ದಿ. ನಾನು ನೋಡಿದ್ದೀನಿ ನೀನೇ ತಾಂಡಿರೋದು ಅಂತ ಹೇಳಿ. ನಾನು ನೋಡೋಣ ಪರೀಕ್ಷೆ ಮಾಡೋಣ ಇವತ್ತು ಒಂದು ಐನೂರು ರೂಪಾಯಿ ಇಕ್ಕಿ ಅಂತ ಹೇಳಿ ನೋಡಿದ್ದೀನಿ, ನೀನೇ ತಾಂಡಿದ್ಯಾ. ಮುಚ್ಕೊಂಡು ನನ್ನ ದುಡ್ಡು ನನಗೆ ಕೊಟ್ಟರೆ ಸರಿ.
ಅಪ್ಪ ಇಲ್ಲ ಅಕ್ಕ, ಇಲ್ಲ, ನಾನ್ ತಾಂಡಿಲ್ಲ.
ಬಳಕ್ ಬಾರಿಸ್ಬಿಡ್ತೀನಿ. ಹ್ಞೂ ನೀನೇ ಓದ್ಕೊಂಡಿರೋದು ಕಣೆ, ನೀನೇ ಓದ್ಕೊಂಡಿರೋದು. ಹ್ಞೂ ನಾನು ನೋಡಬೇಕು ಕಂಡುಹಿಡಿಬೇಕು ಅಂತಿದ್ದೆ, ಆದರೆ ಗೊತ್ತಾಗಿಲ್ದಂಗೆ ತಗೊಬಿಟ್ಟಿದ್ಯಾ. ಹಾಂ ನಾನು ಬಾತ್ರೂಮ್ನಾಗ ಹೋಗಿರೋದು ನೋಡಿ ಬಂದು ತಗೊಬಿಟ್ಟಿದ್ಯಾ ನೀನು ಕಳ್ಳಿ. ಹ್ಞೂ ಹುಟ್ಟು ಕಳ್ಳನ ಮುಂಡೆ ಆಗಿದೆಯಲ್ಲೇ. ನಮ್ಮ ಮನೆಯಾಗ ಸೇರ್ಕೊಂಡು ಇಂಥ ದುಡ್ಡು ಓದ್ಕೊಂಡೋದ್ರೆ ಇನ್ಯಾರೇ ನಿಮ್ಮನ್ನ ಮನೆಯಾಗ ಬಿಡ್ಕೊಂತಾರೆ? ತಾಯಿ ಮಗಳನ್ನ ಯಾರೂ ಬಿಡ್ಕೊಂಬಲ್ಲ. ಅದಕ್ಕೆ ಮತ್ತೆ ನಿಮ್ಮನ್ನ ಯಾರೂ ಸೇರಲ್ಲ. ನಾನೇನೋ ಬಿಡು ಹೋದ್ರು ಹೋಗ್ಲಿ ಅಂತ ಹೇಳಿ ಬಿಡ್ಕೊಂಡಿದ್ಕೆ ಇಂಥವೇ ಮಾಡೋದು ನೀವು. ಥೂ, ಮಾನ ಮರ್ಯಾದೆ ಇಲ್ದಳ. ಏನೇ ಮಾತಾಡ್ತೀಯ ಇನ್ನನ ಮುಚ್ಚೆ ಬಾಯಿ. ಓ ದುಡ್ಡು ಹೊತ್ಕೊಂಡು ಈ ವಯಸ್ಸಿಗೆ ಇಂಥ ಕಳ್ತನದ ಬುದ್ಧಿ ಕಲಿಯೇ. ಏ ಅಂಜಲಿ ಅಂಜಲಿ, ಯಾಕೆ ಹಂಗೆ ಹೋಯ್ತಾ ಇದೀಯ ನಮ್ಮ ದೀಪನ್ನ? ಯಾಕೆ ಕಳ್ದಲ್ಲು ನಿನ್ನ ಮಗಳು ಹುಟ್ಟು ಕಳ್ಳಿ ಕಳ್ಳನ ಮುಂಡೆ. ಹ್ಞೂ ಅಲ್ಲ, ನಿನ್ನೆ ಇನ್ನೂರು ರೂಪಾಯಿ ದುಡ್ಡು ಹೊತ್ಕೊಂಡು ಹೋದ್ಲು, ಇವತ್ತು ಐನೂರು ರೂಪಾಯಿ ದುಡ್ಡು ಹೊತ್ಕೊಂಡವಳೆ. ಹ್ಞೂ ಕೇಳಿದ್ರೆ ಹೆಂಗೆ ಮಾತಾಡ್ತಾಳೆ ನೋಡು, ಅದು ಎಲ್ಲಿಗೆ ಇಕ್ತಾಳೋ ಏನೋ ಗೊತ್ತೇ ಇಲ್ಲ. ಹ್ಞೂ ನಾನು ಸುಮ್ಮ ಸುಮ್ಮನೆ ದುಡ್ಡ ಕಳ್ಕೊಳಂಗಾತು. ನಿನ್ನೆ ಇನ್ನೂರು ರೂಪಾಯಿ ಇಕ್ಕಿದ್ದೆ, ಇನ್ನೂರು ರೂಪಾಯಿ ನಿಲ್ದಂಗಾತು. ಇವತ್ತು ಐನೂರು ರೂಪಾಯಿ ಇಕ್ಕನ ನೋಡೋಣ ಕಂಡಿಡಿಯೋಣ ಅಂತ ಹೋದೆ. ಬಾತ್ರೂಮ್ಗೆ ಹೋಗಿರೋದು ನೋಡೇನೆ ಬಂದು ತಗೊಂಡವಳೆ. ನಾನು ಬಾತ್ರೂಮ್ಗೆ ಹೋದ್ರೆ ಒಂದು ಅರ್ಧ ಗಂಟೆ ಬೇಕು, ಅಷ್ಟರೊಳಗೆ ಬಂದು ಎಗರಿಸವಳೆ. ನಾನು ನೋಡ್ಕೊಂಡು ಕಾತ್ಕೊಂಡಿದ್ದೆ ಕಂಡಿಡಿಬೇಕು ಇವಳನ್ನ ಅಂತ ಹೇಳಿ. ಏನೇ ಗೊತ್ತಾಗಲ್ವೇ ದೀಪ, ಯಾಕೆ ತಮಾಕೋದೆ?
ಇಲ್ಲ ಕಣಮ್ಮ, ನಾನ್ ತಾಂಡಿಲ್ಲ. ಇಲ್ಲ ಕಣಮ್ಮ, ನಾನ್ ತಾಂಡಿಲ್ಲ, ತಾಂಡಿಲ್ಲ ನಾನಮ್ಮ, ತಾಂಡಿಲ್ಲ.
ತಾಂಡಿಲ್ವಾ ಅಮ್ಮ, ನಮ್ಮ ಮನೆಗೆ ಇರಬೇಡ್ರಿ, ಬ್ಯಾಗ್ ತಗ್ ನಿಂದು ಹೊರಕ್ಕಿಕ್ಕಿದ್ದೀನಿ, ನೀನು ತಾಂಡು ಹೋಗು ಚೊಡಕೆ. ನಾನೀಗ ಹಗ್ಲೆಲ್ಲ ಹೇಳೋಕ್ಕಾಗಲ್ಲ, ನಮ್ಮ ಅಯ್ಯಪ್ಪ ನನ್ನ ಬೈತಾನೆ, ನಾನು ಬೈಸ್ಕೊಂಬಕ್ಕಾಗಲ್ಲ. ನಾನು ಹೇಳಿ ಹೇಳಿದ್ದೀನಿ, ಹ್ಞೂ ಯಾರು ಇಕ್ಕೆಮಲ್ಲ ಅಂತ ಹೇಳಿ. ಅಮ್ಮ ತಾಂಡು ಹೋಗ್ತಾಯಿ, ಹ್ಞೂ ಯಾರು ಸವಾಸನ ಬೇಡ, ಹಿಂಗೆ ಹಿಂಗೆ ಕಳ್ತನ ಮಾಡಿದ್ರೆ ಮನೆಯಾಗ ಆತನ ಎಲ್ಲನ ಇಕ್ಕತ್ ಕಷ್ಟ. ಹ್ಞೂ ಗಳಪ್ಪ ಅಂದರೆ ತಿರ್ಗಂತಾರೆ ನಮ್ಮನ್ನ ಅಂತ ಅದೊಂದು ಮಾತು. ಹ್ಞೂ ಯಾಕೆ ಸುಮ್ಮನೆ ತಾಂಡೋಗತ್ ಕಲೀರಿ. ಹ್ಞೂ ಸುಮ್ಮ ಸವಾಸನೆ ಬೇಡ, ನಿಮ್ಮ ಪಾಡಿಗೆ ನೀವು ತಾಂಡು ಹೋಗ್ರಿ. ಅಲ್ಲ ಇನ್ನೊಂದು ಎರಡು ದಿನ ಸುಧಾರ್ಸು. ಅಲ್ಲ ಎರಡು ದಿನನೂ ಆಗೈತೆ, ಮೂರು ದಿನನೂ ಆಗೈತೆ, ಸುಮ್ಮನೆ ಹೋಗತ್ ಕಲಿ ಚೌಡಕಾಯ. ಹ್ಞೂ ನಿನ್ನ ಮಗಳು ಕಳ್ಳಿ, ಹುಟ್ಟು ಕಳ್ಳಿ, ಕಳ್ಳಿ ಕಣಮ್ಮ ಕಳ್ಳಿ. ಇಂಥ ಕಳ್ಳಿನ ನಮ್ಮ ಮನೆಗೆ ಇಕ್ಕೊಂಡ್ರೆ ಆತಲ್ಲ. ಇಂಥ ನಿಷ್ಠುರ ಮಾತ್ರ ಓಡಿಸ್ಬೇಡ. ಹ್ಞೂ ಸುಮ್ಮನೆ ನನ್ನ ಮಗಳು ಅಂಥದ್ದು ಮಾಡ ಅಂತಾಳಲ್ಲ, ಸುಮ್ಮನೆ ಹಂಗೆ ಮಾಡ್ತಾಡ್ಬೇಡ ನೀನು. ಸುಮ್ಮನೆ ಹೋಗತ್ ಕಲಿ ಚೌಡಕಯ್ಯ. ಹ್ಞೂ ನಾನು ಒಳ್ಳೆ ಮಾತನಾಗ ಹೇಳ್ತೀನಿ, ಸುಮ್ಮನೆ ತಾಂಡು ನನ್ನ ಮಗಳೇ ಹುಟ್ಟು ಕಳ್ಳಿ, ಒಳ್ಳೆ ಬುದ್ಧಿ ಕಲಿಸು, ಇಂಥದ್ದು ಮಾಡಬೇಡ. ನಾನು ಯಾಕಂತಾರೆ ಅವರೆಲ್ಲ ನಾನು ಕಂತಿದ್ದೆ, ಅವರೆಲ್ಲ ಯಾಕಂತಾರೆ ಬಸವಣ್ಣನವರು ಆ ಗುಂಡ ಗಗನ ಯಾಕಂತಾರೆ ಅಂತಿದ್ದೆ. ನಿನ್ನ ಮಗಳ ಬುದ್ಧಿ ಸರಿ ಇಲ್ಲ. ಹಾಂ ಇಂಥದ್ದು ಬುದ್ಧಿ ಕಲ್ಸಿದ್ರೆ ಅಷ್ಟೇನೆ, ಮುಂದೆ ಮರ್ಯಾದಿರಲ್ಲ. ಇಂಥದ್ದೇ ಮಾಡೋದ ಹುಡುಗಿ, ಇಂಥ ಕಳ್ತನೇ ಕಳ್ತನದ ಬುದ್ಧಿ ಇರಬಾರ್ದು. ಹಾಂ ತೀರಾ ಏನೋ ಒಂದು ಮಾತಾಡು, ಏನೋ ಒಂದು ಇದು ಮಾಡು. ಹಿಂಗೆ ಮರ್ಯಾದೆ ಕಳ್ಕೊಂಡು ನಿನಗೆ ಮರ್ಯಾದೆ ಇರಲ್ಲ ನೋಡು, ಹಂಗೆ ಮಾಡ್ತಾಳೆ ನಿನ್ನ ಮಗಳು. ಮಾತಾಡ್ಬೇಡ ಅಂಜಲಿ ನನ್ನ ಮಗಳ ಬಗ್ಗೆ. ಇರೋಳೊಬ್ಬ ಮಗಳು, ನೀನು ಹಿಂಗೆ ಮಾತಾಡಿದ್ರೆ ಹೆಂಗೆ ಹೇಳು? ನನ್ನ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ. ಆ ಮಾತಾಡೋದ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು. ಹಿಂಗೆ ಮಾತಾಡಿದ್ರೆ ಏನಾಗುತ್ತೆ ಅಂತ ಹೇಳಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಯಾಕೆ ಏನಾಯ್ತೆ ಅಂಜಲಿ? ನೋಡಕ್ಕ, ಅನ್ ಇನ್ನೂರು ರೂಪಾಯಿ ದುಡ್ಡಿತ್ತು, ಈ ಹುಡುಗಿ ಹೊತ್ಕೊಂಡೈತೆ ನಿನ್ನೆ ಸಹ. ಐನೂರು ರೂಪಾಯಿ ದುಡ್ಡು ಇವತ್ತೂ ಇಕ್ಕಿದ್ದೆ ಪರ್ಸ್ನಕ್ಕೆ, ನೋಡೋಣದೆಲೆ ಅಂತ ಹೇಳಿ ಈ ಹುಡುಗಿ ಇವತ್ತು ತಗೊಂಡೈತೆ. ಹ್ಞೂ ಐನೂರು ರೂಪಾಯಿ ದುಡ್ಡು ತಗೊಂಡೈತಿ ಇವತ್ತು. ನಿನ್ನೆ ನೋಡಿ ಇನ್ನೂರು ರೂಪಾಯಿ, ಏಳ್ನೂರು ರೂಪಾಯಿ ದುಡ್ಡು ಹೋಗೈತೆ ನಂದು. ಮನೆಗೆ ಕರ್ಕೊಂಬಂದು ಇರ್ಗುಂಬಕ್ ತಿಂಬಕ್ಕೆಲ್ಲ ಇಕ್ಕೊಂಡು ಇಕ್ಕೊಂಡಿದ್ಕೆ ನನ್ನ ದುಡ್ಡು ನಾನು ಕಳ್ಕೊಬೇಕಾಯ್ತು. ಹ್ಞೂ ಈಗಳಪ್ಪ ಮಾತಾಡಿದರೆ ಒಳ್ಳೆಯರಲ್ಲ. ಹ್ಞೂ ನಾನು ಹಂಗೆ ಅಂದ್ಕೊಂಡೆ, ಈ ಹುಡುಗಿ ಬೋಲು ಒಳ್ಳೇದಲ್ಲ ಅಂತ ಹಂಗೆ ಆಯ್ತು. ಹೇಳಿದ್ರೆ ಈ ಅಕ್ಕಯ್ಯ ಮಗಳನ್ನ ಮಾತ್ರ ಬಿಟ್ಕೊಡಲ್ಲ, ಇನ್ನು ನಾವೇನು ಸುಮ್ಮ ಸುಮ್ಮನೆ ಹೇಳ್ತೀವಿ. ನಾನು ಕಳ್ಕೊಂಡಿರೋದಕ್ಕೆ ಹೇಳೋದು. ಹಂಗಮ್ಮಂಗಿದ್ರೆ ನನ್ನ ಮನೆಯಕ್ಕೆ ಬಿಡಿಸ್ಕೊಂತಿರ್ಲಿಲ್ಲ, ಹಂಗಮ್ಮಂಗಿದ್ರೆ ನಾನು ನಿನ್ನ ಬಾರಮ್ಮ ನಮ್ಮ ಮನೆಯಾಗ ಇರು ಅಂತ ಹೇಳಿ ನಾನು ಇಡ್ಲಿ ಮಾಡಾಕ್ತೆ, ದಿನ ಪಲಾವು ಅದು ಇದು ಮಸ್ತ ಬೇಸಾಕಿದ್ದೀನಿ ನಿನಗೆ ಕೋಳ ನಮ್ಮ ಮನೆಯಾಗೆ ತಿಂದಿದ್ದೀರ, ತಿಂದು ಮನೆಗೆ ಜನತೆ ಎಣಿಸ್ಬಾರ್ದು. ಅಲ್ಲ, ನೀನು ಇಂಥ ನಿಷ್ಠುರ ಮಾತ್ರ ಒರೆಸ್ಬಾರ್ದು. ತೀರ ಹೋಗ್ತೀವಿ ನಾವೆಲ್ಲನ ದನ ಕಟ್ತೀವಲ್ಲ ದನಕ್ಕೆಗೆ, ಅಲ್ಲಿ ಇರ್ತೀವಿ ತೀರಾನ. ಹ್ಞೂ ನಮ್ಮ ದನ ಕೊಟ್ಟಿಗೆ ಐತೆ ತೀರ, ದನದ ಕೊಟ್ಟಿಗೆಗೆ ಹಂಗ ಇರ್ತೀವಿ ನಾವು. ಹ್ಞೂ ಇಂಥ ಆರೋಪ ಮಾತ್ರ ಮಾಡಬಾರ್ದು ಕಣಮ್ಮ. ನನ್ನ ಮಗಳಂತ ಅಮ್ಮ ಅಂತಾಳಲ್ಲ, ತಾಂಡಿಲ್ಲ ನಮ್ಮ ದೀಪು?
ಇಲ್ಲ ಕಣಮ್ಮ, ನಾನು ತಾಂಡಿಲ್ಲ, ನಾನು ಮುಟ್ಟೇ ಇಲ್ಲ ಕಣಮ್ಮ, ನಾನು ಮುಟ್ಟಿಲ್ಲ.
ಹ್ಞೂ ಇವಾಗ ಏನಾಯ್ತು? ನನ್ನ ಮೆಟ್ತಾಂಡು ನಾನೇ ಒಯ್ಕೊಂಡಂಗಾತು, ಹೋಗು. ಹ್ಞೂ ನಿಮ್ಮನ್ನು ಕರ್ಕೊಂಬಂದು ಮನೆಯಾಗ ಇಕ್ಕೊಂಡಿದ್ಕೆ ನಮಗೆ ಸರಿಯಾಗಾತು. ಹೋದ್ರು ಹೋಗುತ್ತೆ, ಎಲ್ಲ ನೀಲಿಕ್ತೆ ಎಲ್ಲ ಹಾಕ್ತೆ ಬಿಡು. ಕೈಲಾಗ್ದಿಲ್ದಾರೆಲ್ಲ ತಗೊಂಡೋಗಿ ಅವ್ರೆ ಅಂತ ಸುಮ್ಮನೆ ಹಾಕ್ತೀನಿ. ಹ್ಞೂ ಬಿಡು, ಹೋದ್ರು ಹೋಗ್ಲಿ, ಎಲ್ಲನ ಯಾರ್ಗ ಹಾಕಿದ್ದೀನಿ ಭಿಕ್ಷುಕರಿಗೆ ಅಂತ ತಿಳ್ಕೊಂತೀನಿ ಬಿಡು. ನೋಟ ನಿಮ್ಮ ಮನೆಗೆ ಇಕ್ಕೊಂಡೈನಿ ಅಂತ ಹಂಗೆ ಮಾತಾಡ್ಬೇಡ. ಒಂದಲ್ಲ ಒಂದಿನ ನೀನು ಉಂಬಕ್ಕಿಕ್ಕಿರೋ ದುಡ್ಡು ಕೊಡ್ತೀನಿ. ಹ್ಞೂ ದುಡ್ಡು ಕೊಡ್ತೀನಿ ನಾನು ಒಂದಲ್ಲ ಒಂದಿನ. ಹಿಂಗೆ ಮಾತಾಡಬೇಡ ನೀನು, ಹಿಂಗೆ ಅನ್ಬೇಡ ನೀನು. ಹ್ಞೂ ನನ್ನ ಮಗಳನ್ನ ಹಂಗೆ ಅನ್ಬೇಡ ನೋಡಿ ಹೇಳಿರ್ತೀನಿ. ಹ್ಞೂ ನೀನು ಉಂಬಕ್ಕಿಕ್ಕಿರ್ಬೋದು, ನಾನು ಕೊಡ್ತೀನಿ ವಾಪಸ್ಸು. ನೀನು ಕೊಟ್ಟಿರೋ ದುಡ್ಡು ವಾಪಸ್ ಕೊಡ್ತೀನಿ. ಅಯ್ಯೋ, ನೀನು ದುಡ್ಡು ಕೊಡ್ಬೋದು, ನಾನು ಉಂಬಕ್ಕಿಕ್ಕಿರೋದ. ಹ್ಞೂ ನಿನ್ನವತ್ತು ಕರ್ಕೊಂಬಂದು ನೋಡ್ಕೊಂಬರಿ ಯಾರಿದ್ರು, ಯಾರಿಕ್ಕೆ ಮರಿದ್ರು, ಯಾರೂ ಕರೀಲಿಲ್ಲ. ನಾನು ಅವತ್ತು ಕರೆದು ನಮ್ಮ ಮನೆಗೆ ಕಿಕ್ಕೊಂಡಿದ್ದೀನಿ. ಹ್ಞೂ ನನ್ನ ಗಂಡಂತ ನಾನು ಬೈಸ್ಕೊಂಡಿದ್ದೀನಿ. ಹದಿನೈದು ದಿವಸದಿಂದನೂ ನಾನು ನೋಡ್ಕೊಂಡಿರೋದು. ಓ ಸುಮ್ಮನೆ ಮಾತಾಡಬೇಡ. ನನ್ನ ಗಂಡ ಈಗ ನೀನು ಬಂದು, ನಾನು ನನ್ನ ಗಂಡ ಮನೆ ಕೆಮ್ತಿದ್ವಲ್ಲ, ಅಲ್ಲಿ ಮನೆ ಕೆಮ್ತಿದ್ರಿ. ಹ್ಞೂ ತಾಯಿ ಮಗಳಿಬ್ರು ಬಿಡು, ಹೋದ್ರು ಹೋಗ್ಲಿ, ನ್ಯೂಸಿನ ಮನೆ ಕೆಮ್ತಾರೆ ಅಂತ ಸುಮ್ಮನಿದ್ದೀನಿ. ಹ್ಞೂ ಗಂಡ ಹೆಂಡತಿ ಮಗ್ಳಕ್ಕೆ ಮನಿಸ್ಕೊಂಡಿದ್ದೀನಿ ನಾನು ನಿಮ್ಮನ್ನು ಕರ್ಕೊಂಬಂದು. ಬಿಡ್ರತ್ಲ ಹೋಗ್ಲಿ.
ಇವಳಿ ಬುದ್ಧಿ ಇಲ್ಲದ ಬಿಡು. ಇವಾಗ ಅಂದ್ರೆ ಏನಕ್ಕೆ ಬಂದು ನಂಗೆ ಇವಾಗ ಸುಮ್ಮನೆ ಕಳಿಸು, ಹೋದ್ರೂ ಹೋಗುತ್ತೆ. ನಾನು ಹೇಳಿಲ್ವೇ ಹಿಂಗೆ ನಿಷ್ಠುರ ಮಾಡೋದು ಒಳ್ಳೇದಲ್ಲ, ಸುಮ್ಮನೆ ಕಳಿಸು. ಇವಾಗ ಯಾಕೆ ಕರ್ಕೊಂಬಂದು ಇಕ್ಕೊಂಡಿದ್ಯಾ? ಸುಮ್ಮನೆ ನಿನ್ನ ಪಾಡಿಗೆ ನೀನು ಕಳ್ಸಮ್ಮ ಅಂತ ಹೇಳಿ ನಾನು ಹೇಳಿದ್ದೀನಿ. ಇನ್ನೂ ಮಾತಾಡ್ತಾಳೆ, ಸುಮ್ಮನೆ ಕಳಿಸು.
ಅಲ್ಲ ಅದನ್ನೇ ಮತ್ತೆ ನಾನು ಬ್ಯಾಗ್ ತೆಗ್ದು ಹೊರಕೆಸ್ತಿದ್ದೀನಿ, ಹೋಗಮ್ಮ ಅಂತ ಹೇಳಿ. ಅಲ್ಲ ಇವತ್ತು ಐನೂರು ರೂಪಾಯಿ ಹೊತ್ಕೊಂಡೈತೆ ಕಣಪ್ಪ. ಹ್ಞೂ ಆ ಹುಡುಗಿ ಹೇಳು ಬೋಲ್ ಕಳ್ಳಿ ಆಗೈತೆ ಎಲ್ಲನ, ಇದೇನಿಂತ ಕಳ್ದುಲ್ಲಾಗೈತೆ, ಇಂಥ ಕಳ್ಳೆ ಆದರೆ ಅಷ್ಟೇನೆ. ಹ್ಞೂ ಕಳ್ಳಿ ಕಣಪ್ಪ, ಹುಟ್ಟು ಕಳ್ಳಿದು. ನೋಡಿದ್ರೆ ಬಿಡಪ್ಪ ಅನ್ಬೋದು, ನೋಡ್ಲಿಲ್ಲ ನಾವು ತಾಂಡಿಲ್ಲ ಅಂತ ಅವ್ರು ಅಂತಾರೆ, ನಿನ್ನ ಅವ್ರು ತಾಂಡವ್ರೆ ಅಂತ ನೀನು ಅಂತೀಯ. ಹ್ಞೂ ಅದು ಹೆಂಗೆ ಇವಾಗ ನೋಡ್ದಲೆ ಮಾಡ್ದಲೆ ಫೋನ ಮುನ್ನೊಂದ್ರು ನಿಷ್ಠುರ ಮಾಡಿರೋ ಅಂಬದು ಬೇಡ ಬಿಡು. ಇವಾಗ ಯಾಕೆ ಸುಮ್ಮನೆ ಇವಾಗ ನಿಮ್ಮ ಪಾಡಿಗೆ ನೀವಿರ್ರಮ್ಮ, ನಿಮ್ಮ ಪಾಡಿಗೆ ನೀವಿರ್ರಿ ಅಷ್ಟೇನೆ. ಎಲ್ಲ ಹೋಗ್ತೀವಿ ನಾಗಮ್ಮ, ನಾನಂತೂ ಹೋಗ್ದಂಗಿರಲ್ಲ. ಆದರೆ ಇಂಥ ನಿಷ್ಠುರ ಓಡಿಸ್ಬಾರ್ದು. ಹ್ಞೂ ಏಟೋ ಉಂಬಕ್ಕಿಕ್ಕಿದೀವಿ ನಾವು, ಏಟೋ ನೋಡ್ಕೊಂಡಿದ್ದೀವಿ ಅಂತ ಹೇಳಿ ಇಂಥ ನಿಷ್ಠುರ ಓಡಿಸ್ಬಾರ್ದು ನಿಜವಾಗ್ಲೂ. ಹಿಂಗೆ ಮಾಡಬಾರ್ದು. ಹ್ಞೂ ಇಂಥ ನಿಷ್ಠುರ ಓಡಿಸಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕು ಹೇಳು? ನಾವೇನು ಮಾಡಿದ್ದೀವಿ ಅಂಥದ್ದು? ಇಂಥ ನಿಷ್ಠುರ ಹೆಂಗೆ ಓಡಿಸ್ತಾರೆ ನಮ್ಮ ಮೇಲೆ ಇವರು? ಎಲ್ಲ ನಾ ಇಲ್ದಾರೆ ಇದ್ರಿ ಆಗಿಲ್ದಾರೆ ಇದ್ರಿಗೂ ಎಲ್ಲನ ಇವತ್ತು ಎಷ್ಟು ನಮ್ಮನ್ಗೆ ಇಂಥದ್ದು ಮಾಡಿದ್ರಿ. ಹ್ಞೂ ಕರ್ಕೊಂಬಂದು ಇಕ್ಕೊಂಡು ಇಕ್ಕೊಳ್ಳಿ ಸರಿಯಾಗಿ ಆತು ಅಂತ ಹೇಳಿ ಎಲ್ಲರೂ ನಿಂತ್ಕೊಂಡು ನೋಡ್ತಾರೆ. ಹ್ಞೂ ಎಲ್ಲರೂ ಆಡ್ಕೊಂಬಂಗಾತು ನಮ್ಮನ್ನು, ಎಲ್ಲರೂ ಆಡ್ಕೊಂಬಂಗಾತು, ಎಲ್ಲರೂ ಒಂಬಂಗು ಆಡಂಗು ಮಾಡಿರಿ. ನಮ್ಗೆ ಎಂತ ತಂದಿರಿ ನೀವು, ಥೂ ತಂದು ಎಳೆದು ಬಿಟ್ರಿ ನಮ್ಮ ತಲೆಗೆ. ಅಯ್ಯೋ ನೀವು ಹಿಂಗೆಲ್ಲ ತಿಳ್ಕೊಂಬಕ್ಕೆ ಹೋಗ್ಬೇಡ. ಹ್ಞೂ ನಾವೇನು ಅಂಥದ್ದು ಮಾಡಿಲ್ಲ ನಿನಗೆ, ನೀನೇನೇನೋ ಯೋಚನೆ ಮಾಡಬೇಡ. ಹ್ಞೂ ನಾವೇನು ಮಾಡೀವಿ ಏನು ಎತ್ತ ಅಂತ ಸ್ವಲ್ಪ ಯೋಚನೆ ಮಾಡು. ನಾವು ಅಂತ ತಾಂಡಿಲ್ಲ ಕಣಮ್ಮ, ನಮ್ಮ ಹುಡುಗಿಗಂತ ಬುದ್ಧಿ ಕಲಿಸಿಲ್ಲ ನಾನು. ನಾವು ಯಾವತ್ತೂ ಅಂತ ಬುದ್ಧಿ ಕಲಿಸಿಲ್ಲ ನನ್ನ ಮಗಳಿಗೆ. ನೀನು ಈಗಳಮ್ಮ ಇಂಥದ್ದು ಮಾಡಬೇಡ ಅಂತ ಹೇಳ್ತೀವಿ ನಾವು. ಹ್ಞೂ ನನ್ನ ಮಗಳಿಗೆ ಅನ್ನ ಅವರು ಹುಡುಗರು ನಂಗೆ ತಿಳ್ಕೊಬೇಡ, ಆ ಗುಂಡನು ಗಗನ ಇದಾರಲ್ಲ ಅಂತ ತಿಳ್ಕೊಬೇಡ ನಮ್ಮ ಹುಡುಗಿನ. ನಮ್ಮ ಹುಡುಗಿ ಹೆಂಗೆ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಹ್ಞೂ ನಮ್ಮ ಅಮ್ಮಣ್ಣ ಹೆಂಗೆ ಅಂತ ನಮಗೆ ಗೊತ್ತೈತೆ.
ಇವಾಗ ಮಾತು ಬೆಳೆಸ್ತಾ ಹೋದ್ರೆ ಏನು ಪ್ರಯೋಜನ ಇಲ್ಲ. ಇವಾಗ ಹೋದ್ರೆ ಹೋಗುತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ? ಇವಾಗ ನಿಮ್ಮ ಪಾಡಿಗೆ ನೀವಿರಮ್ಮಿಗಳಮ್ಮ, ನೀನು ಬಂದಿರೋದಕ್ಕೆ ತಾನೇ ಇವಳು ಅಂದಿದ್ದು. ಹಾಂ, ನೀನು ಬಂದು ಬಂದಲಿಲ್ಲ ಅಂದರೆ ಯಾಕೆ ಅಂಬಳ್ಳಿ ಹೇಳು? ನೀನು ಬಂದಿರೋದಕ್ಕೆ ಅಂದಿರೋದು. ಇವಾಗ ನೀನು ಬಂದು ಇಲ್ಲಿರೋದಕ್ಕೆ ತಾನೇ ಅಂದಿದ್ದು, ನೀನು ಬಿಡ್ಕೊಂಡಿದ್ದಕ್ಕೆ ತಾನೇ ಇವ್ರು ಹಿಂಗೆ ಮಾಡಿದ್ದು ಅಂತ ನೀನು ಹೇಳ್ತೀಯ. ಇಬ್ಬರೊಳಗೂ ಬುದ್ಧಿ ಇಲ್ಲ. ಹ್ಞೂ ನಿಮ್ಮ ಪಾಡಿಗೆ ನೀವಿರ್ರಿ, ನಿನ್ನ ಪಾಡಿಗೆ ನೀನಿರಿ, ಯಾರು ಮಾತಾಡಲ್ಲ ಅವಾಗ. ಹ್ಞೂ ನಿನ್ನ ಪಾಡಿಗೆ ನೀನು ಇರೋದು ಕಲಿ, ನಿನ್ನ ಪಾಡಿಗೆ ನೀನಿದ್ದರೆ ಯಾರೂ ಮಾತಾಡಲ್ಲ. ಹ್ಞೂ ಇಲ್ಲಿ ನೋಡಿಲಿ, ನೀನು ಹೆಂಗಿರ್ಬೇಕು ಹಂಗಿರ್ಬೇಕು. ಹ್ಞೂ ಅದಕ್ಕೆ ಮತ್ತೆ ಎಲ್ಲರನ್ನೂ ತಲೆಗೆಚ್ಕೊಂಡ್ರೆ ಹಿಂಗೆ ಮತ್ತೆ ಆಗೋದು. ಹ್ಞೂ ಹೊಸಾರನ್ನ ತಲೆಗೆಚ್ಕೊಂಡ್ರೆ ಈಗ ಇದೇ ಗೋಳೆ.
ಹೋಗ್ತೀವಿ ಹೇಳಮ್ಮ, ನಾವೇ ದನ ಕಟ್ಟೋದಕ್ಕೆ ಹೋಗಿ ಹೆಂಗ ನಾವು ದನಕ್ಕಿಗೆ ಐತಲ್ಲ ಗುಡಿಸ್ಲು, ದನ ಕಟ್ತೀವಲ್ಲ ಕೊಟ್ಟಿಗೆಗೆ ಇರ್ತೀವಿ, ದನದ ಕೊಟ್ಟಿಗೆಗೆ. ಹ್ಞೂ ದನದ ಕೊಟ್ಟಿಗೆಗೆ ಇರ್ತೀವಿ. ನನ್ನ ಮಗಳ ಬಗ್ಗೆ ಇಂಥದ್ದು ಇದು ಮಾಡಬಾರ್ದಮ್ಮ. ಉಂಬ ಕಿಕ್ ತಿಂಬ ಕಿಕ್ಕಿ ತಿವ್ದಂಗಾತು, ಗಂಟ್ಲ ಕಿಕ್ಕಿ ಎಲ್ಲನ ಕಕ್ಕಿಸ್ದಂಗಾತು. ಹ್ಞೂ ಉಂಬ ಕಿಕ್ಕಿರೋದೆಲ್ಲ ಗಂಟ್ಲ ಕಿಕ್ಕಿ ಅಂದಂಗಾತಲ್ಲಮ್ಮ. ಯಾರಿಗೂ ಹಂಗೆ ಉಂಬಕ್ಕೆ ಹೋಗ್ಬಾರ್ದು. ಉಂಬ ಕಿಕ್ಕಿರೋ ತಿಂಬ ಕಿಕ್ಕಿರೋದೆಲ್ಲನ ಹ್ಞೂ ಗಂಟ್ಲ ಕೈ ಇಕ್ಕಿ ಒಬ್ಳಿಸಮ್ಮಂಗೆ ಮಾಡ್ತೀಯ. ಉಂಬ ಕಿಕ್ಕಿರೋದೆಲ್ಲ ಇಸಿಕ್ ಬರಂಗಂದಮ್ಮ. ಹ್ಞೂ ನೀನು ಉಂಬ ಕಿಕ್ಕದೆಲ್ಲ ನಾವು ಹೋಗ್ಲಿ ಇಸಿಕ್ ಬರಂಗಂದ್ಬಿಟ್ಟು. ಹ್ಞೂ ಹ್ಞೂ ಇಲ್ಲೋಡು, ಹೆಂಗಂದೆ ಅಂದ್ರೆ ನೀನು ಹಂಗೆ ಅಂದ್ಬಿಟ್ಟೆ ಬಿಡು. ಹ್ಞೂ ಉಂಬ ಕಿಕ್ಕಿರೋದಕ್ಕೋಸ್ಕರ ಯಾರಿಗೇ ಆಗಲಿ ಉಂಬ ಕಿಕ್ಕಿರೋದು ತಿಂಬ ಕಿಕ್ಕಿರೋದೆಲ್ಲ ಅನ್ಬಾರ್ದು. ಅಂಬದೇನೆ ನಾನು. ಹ್ಞೂ ದಿನ ನಾ ಗನವ ಬಿಸಿ ಬಿಸಿದು ಬೇಸಿಕ್ತಿದ್ದೆ ಅಂಬದೇನೆ. ಹ್ಞೂ ನೀನೇನು ಹಂಗೆ ಇರ್ತೀಯ, ನೀನು ಗನವಾಗ ಹುಡುಗರಿಗೆಲ್ಲ ಅಂತಿದ್ದೆ ಆ ಗಗನಗೂ ಗುಂಡುಗುನು. ಹ್ಞೂ ಅಂಥವೆಲ್ಲ ಮಾತಾಡಬಾರ್ದು, ಹಂಗೆಲ್ಲ ಮಾಡಬಾರ್ದು ಅಂತ ಹೇಳಿ ಇವಾಗ ಹೇಳ್ತೀಯ. ಹ್ಞೂ ಹಂಗೆಲ್ಲ ಅನ್ಬಾರ್ದು ಅಂತ ನೀನು ಮಾತ್ರ ಮಾಡೋದು ಸರಿನಾ? ಆಹಾಹಾಹಾಹಾ ಹೆಂಗೆ ಹೇಳ್ತೀಯಮ್ಮ? ಅನ್ಬಾರ್ದು ಬಿಡತ್ತಂಜಲಿ, ಇಕ್ಕಿದ್ಯಾ ಹೋಗ್ಲಿ. ಅದು ನೀನು ಇಕ್ಕಿದ್ಕೂ ಸಾತ್ಕಿರಲ್ಲ. ಉಂಬಕ್ಕಿಕ್ಕಿರೋದು ತಿಂಬಕ್ಕಿಕ್ಕಿರೋದೆಲ್ಲ ನಾನು ಇಕ್ಕದೆ ಹಂಗೆ ಹಿಂಗೆ ಅಂತ ಅದನ್ನೆಲ್ಲ ಎತ್ತಾಡಿಸ್ಬಾರ್ದು ಬಿಡತ್ತ. ಹ್ಞೂ ತಿರ್ಗಾ ನೀನು ಉಂಬೋದು ಅದು ಒಟ್ಟುನು ಸರಿ ಇರಲ್ಲ, ಅನ್ಬಾರ್ದು. ಯಾರನ್ನೇ ಆಗಲಿ ಉಂಬಕ್ಕಿಕ್ಕಿರೋದನ್ನ ಯಾವುದೇ ಕಾರಣಕ್ಕೂ ಅನ್ಬಾರ್ದು, ಅದಕ್ಕೆ ಸಾರ್ಥಕ ಇರಲ್ಲ. ಹ್ಞೂ ನಾವು ಇಕ್ಕಿರೋದಕ್ಕೊಂದು ಒಳ್ಳೇದಾಗಬೇಕು, ಮುಂದೆ ದೇವ್ರು ನಮ್ಮನ್ನು ಕಾಯಬೇಕು ಅಂದ್ರೆ ಅದನ್ನ ಯಾವತ್ತೂ ಒಬ್ರನ್ನ ಅನ್ಬಾರ್ದು. ಹ್ಞೂ ಯಾರೇ ಆಗಲಿ ಅದೆಂಥರೇ ಆಗಿರಲಿ, ಉಂಬಕ್ಕಿಕ್ಕಿರೋ ತಿಂಬಕ್ಕಿಕ್ಕಿರೋದೆಲ್ಲ ಎತ್ತಿ ಎಣಿಸ್ಬಾರ್ದು. ಹ್ಞೂ ಎಂಥ ಸಂದರ್ಭದನೇ ಇರಲಿ, ಏನೇ ಇರಲಿ ಅನ್ಬಾರ್ದು. ಸರಿ ಆಯ್ತು ಬಿಡು, ಇವಾಗ ಹೋಗ್ಲೇಳು ಅವ್ರಷ್ಟೇ. ತೆಗ್ದು ಹೊರಕ್ಕೆ ಇಕ್ಕದೆ ನಿಮ್ಮ ಮನೆಗೆ ನೀವು ಹೋಗ್ರಮ್ಮ ಅಂತ ನಾನು ಇದ್ದಿದ್ದಂಗೆ ಹೇಳ್ಬಿಟ್ಟೆ. ಯಾಕಂದರೆ ಬೋಲು ಕಳ್ಳಿ ಹುಡುಗಿ, ಬೋಲು ಕಳ್ಳಿ ಅಂದರೆ ಕಳ್ಳಿ ಎಲ್ಲ. ಇವತ್ತೇನೋ ಇಷ್ಟು, ಆಮೇಲೆ ನಾಳೆ ಹೊತ್ನಾಗ ಇನ್ನೂ ಏನೇನೋ ತೊಗೊಂಬತ್ತೀವಿ ಹಿಂಗೆ ಅಂತೇಳಿ ಅದಕ್ಕೆ ನಾನು ಸುಮ್ಮನೆ ಕಳಿಸ್ಬಿಟ್ಟೆ. ಅದಕ್ಕೆ ಮತ್ತೆ ಯಾರೂ ಇವ್ರು ನಿರಿಸ್ಕೊಂಬಲ್ಲ ಅಂಬೋದು. ಹ್ಞೂ ಹುಡುಗಿ ಕೈ ಬಾಯಿ ಸುದ್ದವೇ ಇಲ್ಲ. ನೋಡ್ತಾ ಇರಿ, ನೆನ್ನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.